ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೆ. ಅಧ್ಯಾಯ 2, ಸ್ಕೂಲಿನಿಂದ ಪರಾರಿ. ಒಂದು ದಿನ ಬೆಳಗ್ಗೆ ಮುಂಚೆ ನಮ್ಮಮ್ಮ ನಮಗೆ ಒಗೆದ ಬಟ್ಟೆ ಹಾಕಿ, ತಲೆ ಬಾಚಿ, ಮೂಗಿನ ಸಿಂಬಳ ತೆಗೆದು, ಕೊಳೆ ಮಾಡಿಕೊಂಡಿದ್ದ ಕೈಕಾಲುಗಳನ್ನೆಲ್ಲ ತೊಳೆದು ರಿಪೇರಿ ಮಾಡಿದಾಗ ನಮಗೆ ಗೊತ್ತಾಯಿತು ನಮ್ಮನ್ನು ಸ್ಕೂಲಿಗೆ ಇವತ್ತು ಸೇರಿಸುತ್ತಾರೆ ಎಂದು. ಹಾಗೆಂದು ದಿನವೂ ಸ್ನಾನ ಮಾಡಿಸುತ್ತಿರಲಿಲ್ಲ ಎಂದಲ್ಲ, ಅಷ್ಟು ಮುಂಚೆ ಮಾಡಿಸುತ್ತಿರಲಿಲ್ಲ. ನಾನು ನನ್ನ ತಮ್ಮ ಇಬ್ಬರೂ ಆಗ ಸ್ನಾನ ದ್ವೇಷಿಗಳೆಂದೇ ಹೇಳಬಹುದು. ಆಟ ಆಡುವ ಅಮೂಲ್ಯ ಸಮಯ ಇದರಿಂದ ವ್ಯರ್ಥವಾಗುತ್ತದೆ ಎಂದೇ ದೃಢವಾಗಿ ನಂಬಿದ್ದೆವು. ನಮಗೆ ಸ್ನಾನ ಮಾಡಿಸುವುದೆಂದರೆ ಅಮ್ಮನಿಗೆ ಅದೊಂದು ದೊಡ್ಡ ಹಗರಣ. ನಾವು ಆಟವಾಡುತ್ತಾ ಮಾಡಿಕೊಂಡು ಮುಚ್ಚಿಟ್ಟುಕೊಂಡಿದ್ದ ಗಾಯಗಳೆಲ್ಲ ಹೊರಬೀಳುತ್ತಿದ್ದವು. ಎಲ್ಲೆಲ್ಲಿ ಏನೇನು ತುಂಟಾಟ ನಡೆಸಿದೆವು ಎನ್ನುವ ಚರಿತ್ರೆಯೆಲ್ಲ ಗಾಯದ ಮುಖಾಂತರ ಹೊರಬೀಳುತ್ತಿತ್ತು. ಅಲ್ಲದೆ ಗಾಯದ ಮೇಲೆ ತಿಕ್ಕಿದರು ಎಂದೋ, ಕಣ್ಣಿಗೆ ಸೋಪು ಹೋಯಿತು ಎಂದೋ, ನೀರು ತುಂಬ ಬಿಸಿಯಾಯಿತು ಎಂದೋ ಬಚ್ಚಲ ಮನೆಯಲ್ಲಿ ನಮ್ಮ ಚೀರಾಟ, ಬೋರ್ಹಟಗಳು, ಅಳು ಎಲ್ಲ ಹೊರಗಿನಿಂದ ಕೇಳುವವರಿಗೆ ಎದೆ ದಿಗಿಲಿಕ್ಕಿಸುತ್ತಿತ್ತು. ಒಂದು ಸಾರಿ ಅಮ್ಮ ಸ್ನಾನ ಮಾಡಿಸುವಾಗ ಚೈತ್ರನ ತಲೆಗೆ ಸೋಪು ಹಾಕಿ ತಿಕ್ಕಿದ ಕೂಡಲೇ ನೊರೆಯೆಲ್ಲ ಕೆಂಪಗಾಗಿ ರಕ್ತವಾಯಿತು. ಅಮ್ಮ ಎಲ್ಲಿ ಗಾಯ ಮಾಡಿಕೊಂಡಿದ್ದನ್ನು ತಾನು ತಿಕ್ಕಿದೆನೋ ಎಂದು ಬೇಗ ಬೇಗ ಗಾಬರಿಯಿಂದ ಅವನ ತಲೆ ತೊಳೆದು ಅನಂತರ ಅಣ್ಣನನ್ನು ಕರೆದು ಹೇಳಿದರು. ಚೈತ್ರನನ್ನು ಎಲ್ಲಿ ಗಾಯ ಮಾಡಿಕೊಂಡೆಯೋ ಎಂದು ಎಷ್ಟು ಕೇಳಿದರೂ ಅವನು ತನಗೇನೂ ಗೊತ್ತೇ ಇಲ್ಲವೆಂದು ಪಿಳಿಪಿಳಿ ಕಣ್ಣು ಬಿಟ್ಟ. ಅಣ್ಣ ಅಮ್ಮ ಇಬ್ಬರೂ ಅವನ ಕೇಶರಾಶಿಯಲ್ಲಿ ಎಷ್ಟು ಹುಡುಕಿದರೂ ಯಾವ ಗಾಯವೂ ಕಾಣಲಿಲ್ಲ. ನಮ್ಮ ಮನೆ ವೈದ್ಯರಾದ ಕಿನಿ ಡಾಕ್ಟರಿಗೂ ತೋರಿಸಿದರು. ಅವರಿಗೂ ಸಹ ಯಾವ ಗಾಯವೂ ಕಾಣಲಿಲ್ಲ. ಕೊನೆಗೆ ಸಾಯಂಕಾಲದ ಹೊತ್ತಿಗೆ ಇವನ ತಲೆಯಿಂದ ರಕ್ತ ಬಂದ ರಹಸ್ಯ ಹೊರಬಿತ್ತು. ಅಣ್ಣನಿಗೆ ಪರೀಕ್ಷೆಯ ಉತ್ತರ ಪತ್ರಿಕೆಗಳು ಬಂದಾಗ ಅದನ್ನು ಕರೆಕ್ಷನ್ ಮಾಡಿ ಗುರುತು ಮಾಡಲು ಕೆಂಪು ಶಾಯಿ ಬೇಕಾಗುತ್ತಿತ್ತು. ಅದಕ್ಕಾಗಿ ತಂದ ಕೆಂಪು ಇಂಕಿನ ಬಾಟ್ಲಿಯೊಂದು ಇತ್ತು. ಯಾವುದೋ ಮೂಲೆಯಲ್ಲಿಟ್ಟಿದ್ದ ಅದನ್ನು ಯಾರು ಚೆಲ್ಲಿ ಅವಾಂತರ ಮಾಡಿದ್ದೆಂದು ವಿಚಾರಣೆ ಮಾಡಿದಾಗ ಅದು ಚೈತ್ರನ ಕೆಲಸ ಎಂಬುದು ಹೊರಬಿತ್ತು. ಲೀಕಾಗುವ ಪೆನ್ನಿನ ಶಾಯಿಯನ್ನು ತಲೆಗೆ ತಿಕ್ಕುವುದು ನೋಡಿದ್ದ ಚೈತ್ರ ತಲೆ ಇರುವುದೇ ಇಂಕೊರೆಸುವುದಕ್ಕೆಂದು ತಿಳಿದು ಅಲ್ಲಿ ಚೆಲ್ಲಿದ ಇಂಕನ್ನೆಲ್ಲ ತಲೆಗೆ ಬಳಿದುಕೊಂಡಿದ್ದ.
ತನ್ನ ಅನಾಚಾರ ಸ್ನಾನ ಮಾಡಿಸುವಾಗ ಹೊರಬೀಳುತ್ತದೆಂದು ಅವನಿಗೆ ಅಂದಾಜಿರಲಿಲ್ಲ. ಸ್ಕೂಲಿಗೆ ಹೋಗಲು ನಮಗೆ ಸುತರಾಂ ಇಷ್ಟವಿರಲಿಲ್ಲ. ಆಗೆಲ್ಲ ಈಗಿನಂತೆ ಶಿಶು ವಿಹಾರಗಳಿರಲಿಲ್ಲ. ಒಂಟಿಕೊಪ್ಪಲು ಅಂತೂ ವಿದ್ಯಾಭ್ಯಾಸದ ದೃಷ್ಟಿಯಿಂದ ತುಂಬ ಹಿಂದುಳಿದಿತ್ತು. ಆದ್ದರಿಂದ ನಮಗೆ ಶಿಶುವಿಹಾರಕ್ಕೆ ಹೋಗೇ ಗೊತ್ತಿಲ್ಲ. ನಾವು ಸ್ಕೂಲಿಗೆ ಸೇರುವಷ್ಟು ದೊಡ್ಡವರಾಗುವವರೆಗೂ ಮನೆಯಲ್ಲೇ ಆಡಿಕೊಂಡಿದ್ದೆವು. ಶಾಲೆಗೆ ಹೋಗುವ ಪರಿಪಾಠ ಚೂರೂ ಇರಲಿಲ್ಲ. ಅಣ್ಣನ ಎರಡು ಕೈಗಳನ್ನು ನಾವಿಬ್ಬರೂ ಹಿಡಿದುಕೊಂಡು ಅಸಹನೆಯಿಂದ ಆದರೂ ವಿಧಿಯಿಲ್ಲದೆ ನಡೆದು ಹೋದೆವು. ದಾರಿಯುದ್ದಕ್ಕೂ ನಮ್ಮ ತಂದೆ ಸ್ಕೂಲಿಗೆ ಹೋಗುವ ಅಗತ್ಯವನ್ನು, ವಿದ್ಯಾಭ್ಯಾಸದ ಅಮೂಲ್ಯತೆಯನ್ನು ಕುರಿತು ಅನೇಕ ಬುದ್ಧಿವಾದಗಳನ್ನು ಹೇಳುತ್ತಾ ನಡೆದು ಬಂದರು. ಆದರೆ ಅದೇನೂ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಮಾಡಲಿಲ್ಲ. ನಾವು ಪದೇ ಪದೇ ಮನೆಗೆ ಹೋಗೋಣ ಎಂದು ಕಾಲಿಗೆ ಬ್ರೇಕ್ ಹಾಕಿಕೊಂಡು ರಾಂಗ್ ಮಾಡುತ್ತಿದ್ದುದರಿಂದ ತಮ್ಮ ಉಪದೇಶ ನಮ್ಮ ಮೇಲೆ ಪರಿಣಾಮ ಬೀರಿಲ್ಲವೆಂದು ಅವರಿಗೂ ಗೊತ್ತಾಯಿತು. ಓದದೆ ತಿರುಗಿಕೊಂಡಿದ್ದರೆ ಯಾರು ನಿಮಗೆ ಮನೆಯಲ್ಲಿ ಕೂರಿಸಿ ಊಟ ಹಾಕುತ್ತಾರೆ? ಮನುಷ್ಯ ಊಟ ಸಂಪಾದಿಸಲು ಏನಾದರೂ ಕೆಲಸ ಮಾಡಲೇಬೇಕು. ನೀವು ಸ್ಕೂಲಿಗೆ ಹೋಗದಿದ್ದರೆ ನಿಮ್ಮನ್ನು ದನ ಕಾಯಲು ಕಳಿಸಬೇಕಾಗುತ್ತದೆ. ನಮ್ಮ ಮೊಂಡಾಟಕ್ಕೆ ರೇಗಿ ಹೇಳಿದರು. ನಮ್ಮ ಮನೆಯಲ್ಲಿ ದನ ಎಮ್ಮೆ ಯಾವುದೂ ಇರಲಿಲ್ಲ. ಆದ್ದರಿಂದ ನಮ್ಮನ್ನು ದನ ಕಾಯಲು ಎಲ್ಲಿಗೆ ಕಳಿಸುತ್ತಾರೆಂದು ಕೇಳಿದೆವು. ನಮ್ಮ ಪ್ರಶ್ನೆ ಅವರನ್ನೂ ಚಿಂತಿಸುವಂತೆ ಮಾಡಿತು. ವಿದ್ಯಾಭ್ಯಾಸದ ಅಗತ್ಯವನ್ನು ನಮ್ಮ ತಲೆಗೆ ನಾಟುವಂತೆ ಮಾಡುವುದು ಹೇಗೆಂದು ಕೊಂಚ ಹೊತ್ತು ಯೋಚಿಸಿ, ನೋಡು, ನಾವು ಯಾರೂ ನಿಮ್ಮನ್ನು ದನ ಕಾಯಲು ಕಳಿಸುವುದಿಲ್ಲ. ಆದರೆ ನಾವೆಲ್ಲ ಎಷ್ಟು ದಿನ ಇರುತ್ತೇವೆ? ಆಮೇಲಾದರೂ ನೀವು ಕೆಲಸ ಮಾಡಬೇಕಲ್ಲ. ವಿದ್ಯಾಭ್ಯಾಸ ಇಲ್ಲದವರು ಜಲಗಾರ ರಾಮನ ಕೆಲಸ ಮಾಡಿಕೊಂಡಿರಬೇಕಾಗುತ್ತದೆ. ನಾನು, ನಿನ್ನ ಅಮ್ಮ ಎಲ್ಲ ಯಾವಾಗಲೂ ನಿಮ್ಮ ಜೊತೆ ಇರುತ್ತೇವೆ. ಲೋಕ ಹೀಗೆ ಇರುತ್ತೆ ಅಂತ ನೀವು ತಿಳಿಯಬಾರದು ಎಂದು ಗಂಭೀರವಾಗಿ ಹೇಳಿದರು. ಈ ಹೇಳಿಕೆಯಿಂದ ನಮಗೆ ವಿದ್ಯಾಭ್ಯಾಸದ ಹಿರಿಮೆ ಕಿಂಚಿತ್ ಅರ್ಥವಾಗದಿದ್ದರೂ ವಿದ್ಯಾಭ್ಯಾಸ ಮಾಡದಿದ್ದವನು ಜಲಗಾರ ರಾಮನಂತೆ ಬದುಕಬೇಕಾಗುತ್ತದೆ ಎನ್ನುವುದು ಕೊಂಚ ದಿಗಿಲಿಕ್ಕಿಸಿತು. ಒಂಟಿಕೊಪ್ಪಲು ಆಗ ಎಷ್ಟೊಂದು ಹಿಂದುಳಿದಿತ್ತೆಂದರೆ ತಲೆಯ ಮೇಲೆ ಮಲ ಹೊರುವ ಜಾಡಮಾಲಿಗಳ ದೊಡ್ಡ ಗುಂಪೇ ನಮ್ಮ ಮನೆಯಿಂದ ಕೊಂಚ ದೂರದಲ್ಲಿ ಕೇರಿ ಕಟ್ಟಿಕೊಂಡಿತ್ತು. ಅವರ ಬಡತನ, ಕೊಳಕು ಹೇಳಲಸಾಧ್ಯ. ನಾವು ಹೊಲದ ಕಡೆ ತಿರುಗಾಡಲು ಹೋದಾಗೆಲ್ಲ ಅವರ ಕೇರಿಯ ಕಡೆಗೆ ಇಣುಕಿ ನೋಡಿ ಅಸಹ್ಯಪಟ್ಟುಕೊಳ್ಳುತ್ತಿದ್ದೆವು. ಜಲಗಾರ ರಾಮ ಆ ಕೇರಿಯ ಅವರಲ್ಲಿ ಒಬ್ಬ.
ಹಬ್ಬಗಳಲ್ಲಿ ವಿಶೇಷ ಅಡಿಗೆ ತಗೊಂಡು ಹೋಗಲು, ದಸರಾ ಸಮಯದಲ್ಲಿ ಇನಾಮು ಪಡೆಯಲು ನಮ್ಮ ಮನೆಗೆ ಬರುತ್ತಿದ್ದ. ನಮ್ಮ ಅಣ್ಣ ರಾಮಕೃಷ್ಣಾಶ್ರಮದಲ್ಲಿ ಇದ್ದಾಗಿನಿಂದಲೂ ಅವನು ಅವರಿಗೆ ಪರಿಚಯ. ಆ ಸಲುಗೆಯ ಮೇಲೆ ಅವನು ನಾವೇನಾದರೂ ಇನಾಮು ಕೊಡುವುದಿಲ್ಲ ಎಂದು ಹೇಳಿದರೆ ನಮಗೆ ಹೆದರಿಸುತ್ತಿದ್ದ. ಎಲ್ಲರೆದುರು ನಿಮ್ಮ ಏಳು ಉಚ್ಚೆಯೆಲ್ಲ ಬಳಿದಿದ್ದೇನೆ, ನನಗೆ ಮುಂದೆ ಹೋಗೆಂದು ಹೇಳುತ್ತೀರಾ ಎಂದು ಅವಮಾನವಾಗುವಂತೆ ದಬಾಯಿಸುತ್ತಿದ್ದ. ಜಲಗಾರ ರಾಮನ ಮೇಲೆ ಮತ್ತು ಕ್ಷೌರಕ್ಕೆ ಬರುತ್ತಿದ್ದ ದಾಸಿ ಮೇಲೆ ನಾವೆಷ್ಟೇ ಚಾಡಿ ಹೇಳಿದರೂ ಅವರಿಗೆ ನಮ್ಮ ತಂದೆ ಬೈಯುತ್ತಿರಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅವರು ಸಿದ್ದೇಶ್ವರಾನಂದರ ಜೊತೆ ಇದ್ದಾಗಿನಿಂದಲೂ ಇವರು ಪರಿಚಯವಿದ್ದುದಿರಬೇಕು. ಈ ಇಬ್ಬರು ಕೆಲಸಕ್ಕೆ ಮನೆಗೆ ಬಂದರೆ ನಮ್ಮ ಜೂರತ್ಗಳಿಗೆ ಹೆಚ್ಚು ಬೆಲೆಯನ್ನೇ ಕೊಡುತ್ತಿರಲಿಲ್ಲ. ದಾಸಿ ಸಹ ರಾಮನಂತೆಯೇ ನಮಗೆ ಚಂದಮಾಮದಲ್ಲಿ ಬರುವ ರಾಜಕುಮಾರರಂತೆ ಅಥವಾ ನಾಟಕದವರಂತೆ ಉದ್ದ ಕೂದಲು ಬಿಡಬೇಕೆಂದು ಎಷ್ಟೊಂದು ಆಸೆಯಿತ್ತು. ಕ್ಷೌರ ಮಾಡುವಾಗ ನಮಗೆ ಕೂದಲು ಸ್ವಲ್ಪ ಉದ್ದ ಬಿಡೋ ಎಂದು ಎಷ್ಟು ಹೇಳಿದರೂ ದಾಸಿ ನಮ್ಮ ತಂದೆ ಮಾತಿನ ಪ್ರಕಾರವೇ ಸಮ್ಮರ್ ಕಟ್ ಮಾಡಿ ನಮ್ಮ ದ್ವೇಷಕ್ಕೆ ತುತ್ತಾಗಿದ್ದ. ದಾರಿ ಮಧ್ಯೆ ಜಲಗಾರ ರಾಮನ ಉದಾಹರಣೆಯ ಜೊತೆಗೆ ಒಂದಲ್ಲ ಒಂದು ದಿನ ನಾವು ಜೀವನವನ್ನು ಏಕಾಂಗಿಗಳಾಗಿ ಎದುರಿಸಬೇಕಾಗುತ್ತದೆ ಎನ್ನುವ ಸತ್ಯವನ್ನು ಹೇಳಿದ್ದು ಸಹ ನಮ್ಮ ಮೇಲೆ ಅಂಥದೇನೂ ಪರಿಣಾಮ ಮಾಡಲಿಲ್ಲ. ಏಕೆಂದರೆ ಅಣ್ಣ ಅಮ್ಮ ಇಲ್ಲದ ಜಗತ್ತನ್ನು ಊಹಿಸಿಕೊಳ್ಳುವುದು ಆಗ ನಮಗೆ ಸಾಧ್ಯವಿರಲಿಲ್ಲ. ಒಟ್ಟಿನಲ್ಲಿ ಮೊಂಡಾಟ ಮುಂದುವರಿಸಿಕೊಂಡೇ ಸ್ಕೂಲಿನವರೆಗೂ ಹೋದೆವು. ಆಗ ಈಗಿನಂತೆ ಶಿಶುವಿಹಾರಕ್ಕೂ ಸಹ ಅಪ್ಲಿಕೇಶನ್ನು, ಇಂಟರ್ವ್ಯೂ, ಕ್ಯಾಪಿಟೇಷನ್ನು ಯಾವುದೂ ಇರಲಿಲ್ಲ. ಅಪ್ಪನೋ ಅಮ್ಮನೋ ಮಕ್ಕಳಿಗೆ ನಾಲ್ಕು ಚೆನ್ನಾಗಿ ಬಿಗಿದು ಎಳತಂದು ಸ್ಕೂಲಿಗೆ ಬಿಡುತ್ತಿದ್ದರು. ಮಿಕ್ಕಿದ್ದೆಲ್ಲ ಮೇಷ್ಟರ ಜವಾಬ್ದಾರಿ. ನಮ್ಮ ತಂದೆ ಮೇಷ್ಟರ ಹತ್ತಿರ ಏನೋ ಮಾತಾಡಿದರು. ಮೇಷ್ಟರು ನನಗೆ ರಾಮಾಯಣದ ಮೇಲೆ ಕೆಲವು ಪ್ರಶ್ನೆ ಕೇಳಿದರು. ಚೈತ್ರನಿಗೆ ಅದನ್ನೂ ಕೇಳಲಿಲ್ಲ. ಇಬ್ಬರನ್ನು ಸ್ಕೂಲಿಗೆ ಸೇರಿಸಿಕೊಂಡರು. ಎಲ್ಲ ಕ್ಲಾಸುಗಳು ಒಂದೇ ರೂಮಿನಲ್ಲಿದ್ದರೂ ಹುಡುಗರು ಆಯಾ ಕ್ಲಾಸಿನ ಗುಂಪಿನಲ್ಲಿ ಕುಳಿತುಕೊಳ್ಳಬೇಕಿತ್ತು. ಚೈತ್ರ ನನ್ನ ಜೊತೆಯೇ ಕೂರುವುದೆಂದು ಹಠ ಹಿಡಿದ. ಅಣ್ಣ ಉಪಾಯಗಾಣದೆ ಒಂದೆರಡು ದಿನ ಅವನೊಟ್ಟಿಗೆ ಕುಳಿತಿರಲಿ ಎಂದು ಮೇಷ್ಟರಿಗೆ ಹೇಳಿದರು. ಅಣ್ಣ ನಮ್ಮನ್ನು ಕ್ಲಾಸಿನೊಳಗೆ ಬಿಟ್ಟು ನಿರ್ಗಮಿಸಿದ ಕೂಡಲೇ ನಮಗೆ ತಬ್ಬಲಿಗಳಾದಂತೆ ಅನ್ನಿಸಿತು. ಅದು ಪಡುವಾರಹಳ್ಳಿ ಒಂಟಿಕೊಪ್ಪಲು ಹಳ್ಳಿ ನಡುವಿದ್ದ ಸ್ಕೂಲು. ಹಳ್ಳಿ ಹುಡುಗರೇ ಬಹುಸಂಖ್ಯೆಯಲ್ಲಿ ತುಂಬಿದ್ದರು. ಎಲ್ಲರೂ ಪಕ್ಕಾ ಕೊಳಕರು. ಅನೇಕರ ಮೂಗಿನಲ್ಲಿ ಸಿಂಬಳ, ಉಚ್ಚೆ ವಾಸನೆ.
ನಾವೇನೂ ಅಂಥ ನಯನಾಜೂಕಿನ ಹುಡುಗರಲ್ಲದಿದ್ದರೂ ನಮಗೆ ಸ್ಕೂಲಿನ ಬಗ್ಗೆ ಇದ್ದ ಅಸಹನೆಯೂ ಸೇರಿ ವಿಪರೀತ ರೇಜಿಗೆಯಾಯಿತು. ಮೇಷ್ಟರ ಪಾಡಿಗೆ ಮೇಷ್ಟರು ಎಂಥದೋ ಪಾಠ ಗೊಣಗುತ್ತಾ ಇದ್ದರು. ಹುಡುಗರ ಪಾಡಿಗೆ ಹುಡುಗರು ಅದಕ್ಕೆ ಸಂಪೂರ್ಣ ವಿಮುಖರಾಗಿ ಕುಳಿತು ಹರಟುತ್ತಾ ಜಗಳವಾಡುತ್ತಾ ಇದ್ದರು. ಆ ಸ್ಕೂಲು ಜಲಗಾರರ ಕೇರಿಗಿಂತ ಯಾವ ಥರದಲ್ಲೂ ಆಪ್ಯಾಯಮಾನವಾಗಿರಲಿಲ್ಲ. ಒಂದಿಬ್ಬರು ಮದುವೆ ವಯಸ್ಸಿಗೆ ಬಂದಿದ್ದಂಥ ದಾಂಡಿಗರು ಒಂದನೇ ಕ್ಲಾಸಿನಲ್ಲಿ ಕುಳಿತಿದ್ದರು. ಅವರೆಲ್ಲ ಎಷ್ಟು ಕೆಟ್ಟವರಾಗಿದ್ದರೆಂದರೆ ಅಣ್ಣ ನಮ್ಮನ್ನು ಬಿಟ್ಟು ಕಣ್ಮರೆಯಾಗುತ್ತಲೂ ಅಕ್ಕಪಕ್ಕ ಇದ್ದವರು ನಮ್ಮತ್ತ ಸರಿದು ಕುಳಿತು ಒಬ್ಬ ನನ್ನನ್ನು ಚಿವುಟಿದ. ಇನ್ನೊಬ್ಬ ಚೈತ್ರನ ಜೇಬಿನಲ್ಲಿದ್ದ ಬಳಪ ತೆಗೆದುಕೊಂಡು ಅರ್ಧ ಮುರಿದು ಜೇಬಿಗೆ ಹಾಕಿಕೊಂಡ. ಒಟ್ಟಿನಲ್ಲಿ ನಮ್ಮಿಬ್ಬರಿಗೂ ಆ ಸ್ಕೂಲು ಕ್ಷಣ ಕ್ಷಣಕ್ಕೂ ಅಸಹನೀಯವಾಗುತ್ತಾ ಹೋಯಿತು. ದಿನವೆಲ್ಲ ಇವರ ನಡುವೆ ಇಲ್ಲಿ ಕುಳಿತಿರುವುದು ನಮಗೆ ಸಾಧ್ಯವೇ ಇರಲಿಲ್ಲ. ಕ್ಲಾಸಿನೊಳಗೆ ಇಷ್ಟು ಹಿಂಸೆ ಕೊಡುವವರು ಇನ್ನು ಕ್ಲಾಸು ಬಿಟ್ಟ ಮೇಲೆ ಏನೇನು ಮಾಡುತ್ತಾರೋ ಎಂದು ಗಾಬರಿಯಾಗಿ ನಾನು ಚೈತ್ರನಿಗೆ ಮನೆಗೆ ಓಡಿಬಿಡೋಣ ಕಣೋ ಎಂದು ಗುಟ್ಟಾಗಿ ಹೇಳಿದೆ. ಇಬ್ಬರೂ ಸ್ಲೇಟು ಪುಸ್ತಕ ತಗೊಂಡು ಮೇಷ್ಟರು ಅತ್ತ ತಿರುಗಿದಾಗ ಎದ್ದು ತೆರೆದ ಬಾಗಿಲಿಂದ ಒಂದೇ ಉಸಿರಿಗೆ ಮನೆ ಕಡೆ ಓಟ ಕಿತ್ತೆವು. ಮೈಸೂರಿನಲ್ಲಿ ಆಗ ಜಟಕಾ ಗಾಡಿಗಳೇ ಏಕಮಾತ್ರ ವಾಹನ ಸೌಕರ್ಯ. ನಮ್ಮ ತಂದೆಯವರು ಕಾಲೇಜಿಗೆ ಹೋಗುವಾಗ ಆಗಾಗ ಜಟಕಾದಲ್ಲಿ ಹೋಗುತ್ತಿದ್ದರು. ಆಗೆಲ್ಲ ಜಟಕಾ ತರಲು ನನಗೆ ಹೇಳುತ್ತಿದ್ದರು. ಹಾಗಾಗಿ ನನಗೆ ಪೋಸ್ಟಾಫೀಸ್ ಎದುರಿದ್ದ ಜಟಕಾ ಸ್ಟ್ಯಾಂಡಿನಿಂದ ಮನೆಗೆ ಹೋಗುವ ದಾರಿ ಗೊತ್ತಿತ್ತು. ಅದೇ ದಾರಿಯಲ್ಲಿ ಒಂದೇ ಉಸಿರಿಗೆ ಓಡಿ ಮನೆ ತಲುಪಿಯೇ ಬಿಟ್ಟೆವು. ಅಣ್ಣ ನಮಗೆ ದಾರಿಯಲ್ಲಿ ಎಲ್ಲೂ ಸಿಕ್ಕಲಿಲ್ಲ. ಅವರು ಮನೆಗೂ ಸಹ ಇನ್ನೂ ಬಂದಿರಲಿಲ್ಲ. ಅಮ್ಮನಿಗೆ ಏದುಸಿರು ಬಿಡುತ್ತಾ ಓಡಿ ಬಂದ ನಮ್ಮನ್ನು ನೋಡಿ ಗಾಬರಿ. ಅಣ್ಣ ಎಲ್ಲಿ ಎಂದು ನಮ್ಮನ್ನು ಕೇಳಿದರು. ನಾವು ಅಣ್ಣ ನಮ್ಮನ್ನು ಸ್ಕೂಲಿನಲ್ಲಿ ಬಿಟ್ಟು ನಿರ್ಗಮಿಸುತ್ತಿದ್ದ ಹಾಗೆ ಎದ್ದು ಓಡಿ ಬಂದುದನ್ನು ಹೇಳಿದೆವು. ಅಣ್ಣ ವಾಪಸ್ ಮನೆಗೆ ಬಂದಾಗ ಮನೆಯಲ್ಲೇ ಇದ್ದ ನಮ್ಮನ್ನು ನೋಡಿ ಆಶ್ಚರ್ಯಚಕಿತರಾದರು. ಸ್ಕೂಲಿನಿಂದೆದ್ದು ಓಡಿ ಬಂದ ಅಪರಾಧಕ್ಕೆ ಏನು ಶಿಕ್ಷೆಯೋ ಎಂದು ನಾವು ಹೆದರಿದ್ದೆವು. ನಾವು ಭಯಪಟ್ಟಂತೆ ಹೊಡೆತಗಳೇನೂ ನಮಗೆ ಬೀಳಲಿಲ್ಲ. ಬಹುಶಃ ಆ ಸ್ಕೂಲಿನ ಬಗ್ಗೆ ಅವರಿಗೂ ದುರಭಿಪ್ರಾಯ ಮೂಡಿತ್ತೋ ಏನೋ. ತುಂಬ ಹೊತ್ತು ಯೋಚನೆ ಮಾಡಿ ಆಮೇಲೆ ಮೌನವಾಗಿ ಸುಮ್ಮನಾದರು. ಕೊಂಚ ದಿನಗಳ ಅನಂತರ ನಂಜುಂಡಯ್ಯ ಎನ್ನುವವರೊಬ್ಬರನ್ನು ಮನೆಯಲ್ಲೇ ನಮಗೆ ಪಾಠ ಹೇಳಲು ನಿಯಮಿಸಿದರು. ಅದು ಕೆಲವು ಕಾಲ ನಡೆಯಿತು. ದಿನಾ ಸಂಜೆಯಾದ ನಂತರ ಅಮ್ಮ ಬೆತ್ತ ಹಿಡಿದುಕೊಂಡು ನಮಗೆ ಅ ಇ ತಿದ್ದಿಸುತ್ತಿದ್ದಳು. ಅಷ್ಟರಲ್ಲಿ ಶ್ರೀಮತಿ ಸುನಂದಮ್ಮ ಎನ್ನುವವರು, ಶ್ರೀ ಚದುರಂಗರ ಶ್ರೀಮತಿ ಚಂಚಲ ಟೀಚರ್ರವರು ಇನ್ನೊಂದು ಸ್ಕೂಲ್ ನಮ್ಮ ಮನೆಗೆ ಹತ್ತಿರದಲ್ಲೇ ತೆರೆದರು. ಅಲ್ಲಿಗೆ ಸರ್ಕಾರಿ ನೌಕರರ ಮಕ್ಕಳೇ ಹೆಚ್ಚು ಬರುತ್ತಿದ್ದುದರಿಂದ ಹಳ್ಳಿಯ ಹುಡುಗರ ಕಾಟ ಇರಲಿಲ್ಲ. ಜೊತೆಗೆ ಚಂಚಲ ಟೀಚರ್ಗೆ ಅಣ್ಣನ ಪರಿಚಯವಿದ್ದುದರಿಂದ ನಮ್ಮನ್ನು ತುಂಬ ವಿಶ್ವಾಸದಿಂದ ಮಾತಾಡಿಸುತ್ತಿದ್ದರು. ನಮಗೆ ಸ್ಕೂಲಿನ ಬಗ್ಗೆ ಇದ್ದ ದ್ವೇಷ ಸಾಕಷ್ಟು ಇದರಿಂದ ಕಡಿಮೆಯಾಯಿತು. ಬೆತ್ತ ಹಿಡಿದುಕೊಂಡು ಪಾಠ ಹೇಳಿಕೊಡುತ್ತಿದ್ದ ಅಮ್ಮನ ಮನೆ ಸ್ಕೂಲಿಗಿಂತ ಈ ಶಿಶುವಿಹಾರ ಎಷ್ಟೋ ವಾಸಿ ಎನಿಸುತ್ತಿತ್ತು. ಅಂತೂ ನಮಗೆ ಸ್ಕೂಲಿಗೆ ಹೋಗುವ ಅಭ್ಯಾಸ ಶುರುವಾಯಿತು. ಅಣ್ಣ ನಾವು ಮಿಡಲ್ ಸ್ಕೂಲಿಗೆ ಸೇರಿದ ಮೇಲೆ ನಮಗೆ ಆಗೀಗ ಪಾಠ ಹೇಳುತ್ತಿದ್ದರೇ ಹೊರತು ಅ ಆ ಇ ಈ ಎಲ್ಲ ನಮಗೆ ನಮ್ಮ ಅಮ್ಮನೇ ಹೇಳಿಕೊಟ್ಟದ್ದು. ಅಣ್ಣ ಅಕ್ಷರಾಭ್ಯಾಸ ಮಾಡುತ್ತಾ ನಮಗೆ ಪಾಠ ಹೇಳಿಕೊಟ್ಟಿದ್ದು ನೆನಪಿಲ್ಲದಿದ್ದರೂ ಒಂದು ಮಾತ್ರ ನನಗೆ ಅಚ್ಚಳಿಯದೆ ನೆನಪಿನಲ್ಲಿ ಉಳಿದಿದೆ. ಅದೆಂದರೆ ಈ ಅಕ್ಷರ ಬರೆದು ಅದನ್ನು ಸುಲಭವಾಗಿ ಇಲಿ ಚಿತ್ರವನ್ನಾಗಿ ಪರಿವರ್ತಿಸುವುದನ್ನು, ಬ ಅಕ್ಷರ ಬರೆದು ಅದನ್ನು ಬಾತಿನ ಚಿತ್ರವನ್ನಾಗಿ ಪರಿವರ್ತಿಸುವುದನ್ನು ತೋರಿಸಿದ್ದು. ಈ ಬರೆದು ಅದರ ಎರಡು ಕಮಾನುಗಳ ಅಡಿ ಒಂದು ಗೀರೆಳೆದು ಮೊದಲನೇ ಕಮಾನಿಗೆ ಕಣ್ಣು, ಮೂಗು, ಮೀಸೆಗಳನ್ನು ಬರೆದರೆ ಸಾಕು, ನಮ್ಮ ಕಲ್ಪನೆಯಲ್ಲಿ ಅದು ಸಾಕ್ಷಾತ್ ಇಲಿಯಾಗುತ್ತಿತ್ತು. ಹಾಗೆ ಬ ಬರೆದು ಅದರ ಮುಂಭಾಗದ ವಂಕಿಗೆ ಒಂದು ಕೊಕ್ಕು ಬರೆದರೆ ಸಾಕು, ಅದು ಬಾತಿನಂತೆ ಕಾಣುತ್ತದೆ. ಚಿತ್ರ ಬರೆಯುವುದು ನಮಗೂ ಕರಗತವಾಯ್ತಲ್ಲ ಎಂದು ನಮಗೆ ಅದು ತಿಳಿದಾಗ ಎಂಥ ಖುಷಿಯಾಯ್ತೆಂದರೆ ಅನೇಕ ದಿನಗಳು ನಾವು ಅದೇ ಗುಂಗಿನಲ್ಲೇ ಇದ್ದೆವು. ಇದ್ದ ಬದ್ದ ಪುಸ್ತಕಗಳ ಖಾಲಿ ಜಾಗದಲ್ಲಿ, ಗೋಡೆಗಳ ಮೇಲೆ, ಕೈಕಾಲುಗಳ ಮೇಲೆ, ಒಟ್ಟಿನಲ್ಲಿ ಮನೆ ತುಂಬ ಬರೇ ಇಲಿಗಳು, ಬಾತುಗಳು. ಸ್ಕೂಲಿನಲ್ಲೂ ಅಕ್ಷರಗಳಿಂದ ಚಿತ್ರ ಬರೆಯುವ ಮ್ಯಾಜಿಕ್ ಎಲ್ಲರಿಗೂ ತೋರಿಸಿದ್ದೇ ತೋರಿಸಿದ್ದು. ಪುಟ್ಟಪರ್ತಿ ಸಾಯಿಬಾಬರ ಪವಾಡ ನೋಡಲು ಜನ ಗೇರಾಯಿಸುವಂತೆ ಹುಡುಗರೆಲ್ಲ ಅಕ್ಷರಗಳಿಂದ ಇಲಿ ಬಾತುಗಳು ಎದ್ದು ಬರುವ ನಮ್ಮ ಮ್ಯಾಜಿಕ್ ನೋಡಲು ಮುತ್ತಿಕೊಂಡಿರುತ್ತಿದ್ದರು. ಅಣ್ಣನ ಬಳಿ ಇದ್ದ ಹಳೆ ಪುಸ್ತಕಗಳನ್ನು ಮೊನ್ನೆ ತಿರುವಿ ಹಾಕುತ್ತಾ ಇದ್ದಾಗ ಅಲ್ಲಿ ನಾವು 50 ವರ್ಷಗಳ ಹಿಂದೆ ಬರೆದ ಅದ್ಭುತ ಕಲಾಕೃತಿಗಳು ಕಣ್ಣಿಗೆ ಬಿದ್ದುವು. ಸೊಟ್ಟ ಮುಸುಡಿಯ ಬಾತು, ಗೂನು ಬೆನ್ನಿನ ಇಲಿ ನೋಡಿ ನಗು ಬಂದರೂ ಅದನ್ನು ಅಣ್ಣ ತೋರಿಸಿಕೊಟ್ಟಾಗ ಹೊಸ ಪ್ರಪಂಚವನ್ನೇ ಕಂಡಂತಾಗಿತ್ತು. ಈಗಲೂ ಸ್ಲೇಟು ಬಳಪ ಹಿಡಿದ ಮಕ್ಕಳನ್ನು ಕಂಡಾಗಲೆಲ್ಲ ಅಣ್ಣ ತೋರಿಸಿದ ಮ್ಯಾಜಿಕ್ ತೋರಿಸಿಕೊಡುತ್ತೇವೆ. ಅವರಿಗೆ ಅಕ್ಷರಗಳೇ ಸಜೀವವಾದಂತೆನಿಸಿ ಬೇರೆ ಅಕ್ಷರಗಳಿಂದೆಲ್ಲ ಏನೇನು ಬರೆಯಬಹುದು ತೋರಿಸಿಕೊಡಿ ಎಂದು ದುಂಬಾಲು ಬೀಳುತ್ತಾರೆ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯ ಆಯಿತು. ಧನ್ಯವಾದಗಳು ಎಲ್ಲರಿಗೂ.